ಇದು ಸಂವಿಧಾನ ಜಾಗೃತಿ ಜಾಥವೋ ಇಲ್ಲ ಗ್ಯಾರಂಟಿ ಯೋಜನೆಗಳ ಪ್ರಚಾರ ರಥವೋ? ಸಂವಿಧಾನವನ್ನ ಅಂಗೀಕರಿಸಿ 75 ವರ್ಷಗಳಾದ ಅಮೃತ ಮಹೋತ್ಸವದ ಪ್ರಯುಕ್ತ ಕರ್ನಾಟಕ ಸರ್ಕಾರವು ಕರ್ನಾಟಕ ರಾಜ್ಯಾದ್ಯಂತ ಸಂವಿಧಾನ ಜಾಗೃತಿ ಯಾತ್ರೆಯನ್ನ ಕೈಗೊಂಡಿದ್ದು, ಈಗ ಕೋಲಾರ ಜಿಲ್ಲೆಯ ಕೆಜಿಎಫ್ ತಾಲೂಕಿಗೂ ಕೂಡ ಸಂವಿಧಾನ ಜಾಗೃತಿ ಜಾಥಾ ರಥವು ಆಗಮಿಸಿದೆ. ತಾಲೂಕಿನ 15 ಗ್ರಾಮ ಪಂಚಾಯಿತಿಗಳಲ್ಲಿ ಜಾಗೃತಿ ಮೂಡಿಸುತ್ತಿರುವ ರಥದಲ್ಲಿನ ಹಲವು ಲೋಪದೋಷಗಳ ಬಗ್ಗೆ ಸಾರ್ವಜನಿಕರು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ರಥದ ಮುಂಭಾಗದಲ್ಲಿ ರಾರಾಜಿಸುತ್ತಿರುವ ರಾಜ್ಯ ನಾಯಕರ ಭಾವಚಿತ್ರಗಳು. ಅಂಬೇಡ್ಕರ್ ಅವರ ಹೆಸರಿನಲ್ಲಿ ನಿರ್ಮಾಣವಾಗಿರುವ ಈ ರಥದ ಮುಂಭಾಗದಲ್ಲಿ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್, ಸಮಾಜ ಕಲ್ಯಾಣ ಇಲಾಖೆಯ ಸಚಿವರು ಮಹದೇವಪ್ಪ, ಕೋಲಾರ ಜಿಲ್ಲಾ ಉಸ್ತುವಾರಿ ಸಚಿವರು ಸುರೇಶ್ ಅವರ ಭಾವಚಿತ್ರಗಳು ರಾರಾಜಿಸುತ್ತಿದೆ. ಅಂಬೇಡ್ಕರ್ ಅವರ ಚಿತ್ರಗಳನ್ನ ಇಲ್ಲಿ ಕಡೆಗಣಿಸಲಾಗಿದ್ದು, ಕೇವಲ ಹೆಸರಿಗಷ್ಟೇ ಅಂಬೇಡ್ಕರ್ ಅವರ ಕಪ್ಪು ಬಿಳುಪಿನ ಚಿತ್ರಗಳನ್ನ ಹಾಕಿ ಅಂಬೇಡ್ಕರ್ ಅವರ ಚಿತ್ರಗಳಿಗಿಂತ ರಾಜ್ಯ ನಾಯಕರ ಭಾವಚಿತ್ರಗಳನ್ನ ದೊಡ್ಡದಾಗಿ ಮುದ್ರಿಸಲಾಗಿದೆ. ಕೆಲವು ಜಿಲ್ಲೆಗಳ ಸಂವಿಧಾನ ಜಾಗೃತಿ ರಥದಲ್ಲಿ ಅಂಬೇಡ್ಕರ್ ಅವರ ಪುತ್ಥಳಿಯನ್ನ ಮುಂಭಾಗದಲ್ಲಿಟ್ಟಿದ್ದು ನೋಡುಗರ ಕಣ್ಮನ ಸೆಳೆದಿತ್ತು. ಆದರೆ ಈ ರಥದ ಮುಂಭಾಗದಲ್ಲಿ ಅಂಬೇಡ್ಕರ್ ಅವರ ಭಾವಚಿತ್ರಗಳನ್ನ ಸಂಪೂರ್ಣವಾಗಿ ಕಡೆಗಣಿಸಿರುವುದು ಕೆಲವರ ಅಸಮಾಧಾನಕ್ಕೆ ಕಾರಣವಾಗಿದೆ. ಅಂಬೇಡ್ಕರ್ ಅವರನ್ನೇ ಹೋಲುತ್ತಿಲ್ಲ ಅಂಬೇಡ್ಕರ್ ಪುತ್ಥಳಿ. ಇನ್ನು ಸಂವಿಧಾನ ಜಾಗೃತಿ ಜಾಥಾ ರಥದ ಪ್ರಮುಖ ಕೇಂದ್ರ ಬಿಂದುವಾಗಿರುವ ಅಂಬೇಡ್ಕರ್ ಅವರ ಪುತ್ಥಳಿಯನ್ನ ರಥದ ಹಿಂಭಾಗದಲ್ಲಿರಿಸಿದ್ದು, ಪುತ್ಥಳಿಯನ್ನ ಸೂಕ್ಷ್ಮವಾಗಿ ಗಮನಿಸಿದರೆ ಅದು ಅಂಬೇಡ್ಕರ್ ಅವರನ್ನೇ ಹೋಲುತ್ತಿಲ್ಲ. ಸಂವಿಧಾನ ಜಾಗೃತಿ ಜಾಥಾಗೆ ಇಷ್ಟೊಂದು ಆಸಕ್ತಿ ತೋರಿರುವ ಕರ್ನಾಟಕ ಸರ್ಕಾರವು ಮತ್ತು ಕೋಲಾರ ಜಿಲ್ಲಾ ಆಡಳಿತವು ಪುತ್ಥಳಿ ಆಯ್ಕೆಯಲ್ಲಿ ಇಷ್ಟೊಂದು ನಿರ್ಲಕ್ಷ್ಯ ತೋರಿರುವುದು ಅಸಮಾಧಾನಕ್ಕೆ ಕಾರಣವಾಗಿದೆ. ಸಂವಿಧಾನ ಜಾಗೃತಿ ಜಾಥಾದಲ್ಲಿ ಗ್ಯಾರಂಟಿ ಯೋಜನೆಗಳ ಪ್ರಚಾರವೇಕೆ? ಇನ್ನು ಪ್ರಮುಖವಾಗಿ ಸಂವಿಧಾನದ ಮೂಲ ಉದ್ದೇಶಗಳು, ಹಕ್ಕುಗಳು, ಕರ್ತವ್ಯಗಳು, ಅಂಬೇಡ್ಕರ್ ಅವರ ಆಶಯ ಸಿದ್ಧಾಂತಗಳನ್ನ ತಿಳಿಸಬೇಕಾದ ಸಂವಿಧಾನ ಜಾಗೃತಿ ರಥದ ಮೂಲಕ ಕರ್ನಾಟಕ ಸರ್ಕಾರವು ಸಂವಿಧಾನ ಜಾಗೃತಿಗಿಂತ ಗ್ಯಾರಂಟಿ ಯೋಜನೆಗಳ ಪ್ರಚಾರಕ್ಕೆ ಹೆಚ್ಚು ಪ್ರಾಶಸ್ತ್ಯವನ್ನ ನೀಡಿದೆ. ರಥದ ಎರಡೂ ಬದಿಯಲ್ಲಿ ಗ್ಯಾರಂಟಿ ಯೋಜನೆಗಳನ್ನ ಪ್ರಚಾರ ಮಾಡುತ್ತಿದ್ದು, ಇದರ ಜೊತೆಗೆ ಕೋಲಾರ ಜಿಲ್ಲೆಯ ವೈಭವವನ್ನ ತಿಳಿಸುವ ರಥದಲ್ಲೂ ಕೂಡ ಕಾಂಗ್ರೆಸ್ ಗ್ಯಾರಂಟಿ ಯೋಜನೆಗಳನ್ನ ಪ್ರಚಾರ ಮಾಡುತ್ತಿದೆ. ಇದನ್ನ ಕಂಡವರು ಇದು ಸಂವಿಧಾನ ಜಾಗೃತಿ ಜಾಥಾ ರಥವೋ ಇಲ್ಲ ಕಾಂಗ್ರೆಸ್ ಗ್ಯಾರಂಟಿ ಯೋಜನೆಗಳ ಪ್ರಚಾರ ರಥವೋ ಎಂದು ಅನುಮಾನವನ್ನ ವ್ಯಕ್ತಪಡಿಸಿದ್ದಾರೆ.
ಇನ್ನು ಸಂವಿಧಾನ ಜಾಗೃತಿ ಜಾಥಾದ ಪ್ರತಿ ವಿಚಾರದಲ್ಲೂ ಲೋಪದೋಷಗಳನ್ನ ಹುಡುಕಿ ಪ್ರಶ್ನಿಸುತ್ತಿರುವ ದಲಿತ ಮುಖಂಡರು ಸಂವಿಧಾನ ಜಾಗೃತಿ ರಥದಲ್ಲಿ ಇಷ್ಟೊಂದು ಲೋಪದೋಷಗಳನ್ನ ಕಂಡು ಕಂಡರಿಯದಂತೆ ಇರುವುದು ವಿಪರ್ಯಾಸವೇ ಸರಿ.